ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಲಕ್ಷದೀಪೋತ್ಸವದ ಪಾದಯಾತ್ರೆ ಇಂದು ನಡೆಯಲಿದೆ.
ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಜ್ಞಾನಕ್ಕೂ ಧ್ಯಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೇ,
ಮಂಜುನಾಥ ಮಂಜುನಾಥ.
ನೀನೆ ನನ್ನ ಬಳಿಗೆ ಬಂದು ನಿನ್ನಲ್ಲೇನೆ ಇರುವೆನೆಂದೇ. ನನ್ನ ಕಣ್ಣ ತೆರೆ ತೆರೆದು ಒಳಗಣ್ಣ ತೋರಿಸಿದೆ,
ಮಂಜುನಾಥ ಮಂಜುನಾಥ.
ನನ್ನ ಪಾಪ ತೊಳೆಯಲೆಂದು ಗಂಗೆಯಂತೆ ಭೂಮಿಗಿಳಿದೆ. ಪೊರೆಯನು ತೆರೆಯಲು ಒಬ್ಬನೇ, ಪೊರೆಯಲು ನಮ್ಮನು ಒಬ್ಬನೇ, ಹರನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಶಂಕರ ಶಂಕರ ಹರ ಹರ ಶಂಕರ ಮುರಹರ ಭವಹರ ಶಶಿಧರ ಶುಭಕರ ಜಯ ಜಯ ಶಂಭೋ ಜಯ ಜಯ ಚಂದ್ರಧರ ಜಯ ಜಯ ಶಂಭೋ ಜಯ ಜಯ ಗಂಗಾಧರ.
ತಂದೆಯಿಲ್ಲದೋನೆ ಎಂದೇ ತಂದೆಯಾಗಿ ನೀನು ನಾನು ಅನ್ನು ಅಹಂಕಾರ ಸುಟ್ಟು ಭಸ್ಮ ಮಾಡಿದೋನೆ. ಪಂಜನ್ನು ದೀಪ ಮಾಡಿ ಹೊಸ ಜನ್ಮವನ್ನೇ ತಂದೆ. ಅರಿವಿಗೇನೆ ಗುರುವಾದ ಗುರುಗಳ ಗುರು ಇವನೇ. ಸತ್ಯವೂ ನಿತ್ಯವೂ ಒಬ್ಬನೇ, ಧರ್ಮವೂ ದೈವವೂ ಒಬ್ಬನೇ, ಶಿವನೊಬ್ಬನೇ.
ಬೆಳ್ತಂಗಡಿ ತಾಲೂಕಿನಿಂದ ಸುಮಾರು 81 ಗ್ರಾಮದಿಂದ ಜನರು ಬಂದಿದ್ದಾರೆ, ಭಕ್ತಾದಿಗಳು.
ಪುರಹರ ಶಂಭೋ ಹರ ಹರ ಮಂಜುನಾಥ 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 ಮಂಜುನಾಥ.
ಸೊ ಈಗ ನಾವು ಓಷನ್ ಪಾರ್ಕ್ ಕಾಶಿ ಪ್ಯಾಲೇಸ್ ಹತ್ರ ಇದ್ದೇನೆ. ಸೊ ಇಲ್ಲಿ ಭಕ್ತಾದಿಗಳಿಗೆ ನೀರು ಮತ್ತು ಬೆಲ್ಲ ನೀಡ್ತಾ ಇದ್ದಾರೆ. ಸೊ ಇಲ್ಲಿ ಸರ್ ಒಟ್ಟಿಗೆ ಮಾತಾಡ್ಸುವ. ಸರ್, ಏನೆಲ್ಲ ವ್ಯವಸ್ಥೆ ಇದೆ ಅದು?
ವ್ಯವಸ್ಥೆ ಅಂದರೆ ಪಾನಕ ಮತ್ತು ನೀರು ಕೊಡ್ತಾ ಇದ್ದೀವಿ ಸರ್.
ಹೌದು,
ಎಲ್ಲರಿಗೂ ಯಾರ್ಯಾರು ಹೋಗ್ತಾ ಇದ್ದಾರೆ. ನಮ್ಮ ಕೈಲಿ ಆದಷ್ಟು ನಾವು ಕೊಡ್ಲಿಕ್ಕೆ ಇದು ಮಾಡಿ ಆಲ್ಮೋಸ್ಟ್ ಎಲ್ಲರಿಗೂ ಕೊಡೋ ಥರ ವ್ಯವಸ್ಥೆ ಮಾಡ್ತೀವಿ.
Okay, thanks.
ಎಲ್ಲರಿಗೂ ಕೊಡ್ತಾ ಇದ್ದೇವೆ.
ಸೊ ಈಗ ಮ್ಯಾನೇಜರ್ ಆದ ಸರ್ ಇದ್ದಾರೆ. ಸೊ ಮಾತಾಡ್ಸೋಣ ಸರ್. ಸರ್, ಹೇಳಿ ಸರ್.
ಸರ್, ನಾವು ಪ್ರತಿ ಸಾರಿನ ಧರ್ಮಸ್ಥಳ ಪಾದಯಾತ್ರೆ ಸಂದರ್ಭದಲ್ಲಿ ಬೆಲ್ಲ, ನೀರು, ಪಾನಕ ಕೊಡುವಂಥ ವ್ಯವಸ್ಥೆ ಪ್ರತಿ ಸಾರಿ ಮಾಡ್ತೇವೆ. ಆ ದೇವರ ಆಶೀರ್ವಾದದಿಂದ ಪ್ರತಿ ವರ್ಷವೂ ನಮಗೆ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ನಮಗೆ ಧರ್ಮಸ್ಥಳ ಅಂದರೆ ತುಂಬ ಹೆಮ್ಮೆ. ಆ ದೇವರ ಬಗ್ಗೆನೂ ಅಷ್ಟೇ. ಪ್ರತಿಯೊಬ್ಬರು ನಾವು ಪ್ರತಿ ಸಾರಿ, ಹೋದ ಸಾರಿ ನಮ್ಮ ಪಾದಯಾತ್ರೆ ಇತ್ತು, ಅವಾಗಲೂ ನಾವು ನಮ್ಮಿಂದ ಆದಂಥ ಒಂದು ಚಿಕ್ಕ ಸೇವೆ ಮಾಡಿದ್ದೇವೆ. ಪ್ರತಿ ಸಾರಿ ಮಾಡ್ತೀವಿ. ಹಾಗೆಯೇ ಜನ ಕೂಡ ಅಷ್ಟೇ ಭಾರಿ ನಂಬಿಕೆಯಿಂದ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ.
ಮಂಜುನಾಥ ಸ್ವಾಮಿ ಕಿ. ಶಿವನಾಮ ಪಂಚಾಕ್ಷರಿ ಮಂತ್ರದ ಮೂಲಕ, ಭಜನೆ ಮೂಲಕ.
Tell us.
This is Dr. V. Devaya. I'm professor and head of the Department of Anatomy. I'm in STM College in Naturopathy and Yogic Science. We are conducting this yatra. We are serving bella and water for the public, and this is all our students who are volunteers. They are all from first year and second year, and all our staff members are here. Dr. Pare Pasi,
Okay sir. Sir.
Then
महाप्राणदीपं शिवं शिवं महोङ्काररूपं शिवं शिवं महासूर्यचन्द्राग्निनेत्रं पवित्रं महागाढतिमिरान्तकं सौरगात्रं महाकान्तिबीजं महादिव्यतेजं भवानी समेतं भजे ಮಂಜುನಾಥಂ. ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ ತ್ರಿದಶ ಹೃದಯಂಗಮಂ ಚತುರುದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸ ಮನೋಹರಂ ದಶದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಸ್ತುತಿವ ಶಂಕರಂ ಪ್ರಣತಜನ ಕಿಂಕರಂ.
ಭವಿಷ್ಯರು ನಮ್ಮೊಟ್ಟಿಗೆ ಇದ್ದಾರೆ. ಸೊ ಹೇಳಿ ಸರ್, ಏನು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಪಾದಯಾತ್ರೆ ಅವರಿಗೆ?
ಪಾದಯಾತ್ರೆ ಅಂಗಡಿ ಲೆಕ್ಕದಿಂದ.
ನಮ್ಮೊಟ್ಟಿಗೆ ಶೌರ್ಯ ಕಾರ್ಯಕರ್ತರಾಗಿರೋ ಎಲ್ಲ ಇದ್ದಾರೆ. ಸೊ ಅವರು ಮಾತಾಡ್ಸೋಣ. ಸರ್ ನಮಸ್ಕಾರ. ಸೊ ಎಷ್ಟು ವರ್ಷದಿಂದ ಇದು ಪಾದಯಾತ್ರೆ ಮಾಡ್ತಾ ಇದ್ದೀರಾ?
ನಾವು ಈಗ ಈ ಸಲ 11ನೇ ವರ್ಷ. ನಾವು ಪ್ರತಿ ವರ್ಷ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ತುಂಬ ಸಂತೋಷ ಆಗ್ತಿದೆ. ಪುಣ್ಯಕ್ಷೇತ್ರ ಧರ್ಮಸ್ಥಳ, ಅದಕ್ಕೆ ಹೋಗುದಂದರೆ ಹೇಳಿದರೆ ಭಾರಿ ಬಹಳ ಸಂತೋಷ ಆಗ್ತಾ ಇದೆ. ನಾವು ಸ್ವಯಂ ಸೇವಕರಾಗಿ ನಾವು ಪ್ರತಿಯೊಂದು ಕಾರ್ಯಕ್ರಮ ನಾವು ಯಾವ ರೀತಿ ನನಗೆ ಹೇಳಬೇಕು ಅಂತೇಳಿ ನನ್ನ ಹತ್ರ ಶಬ್ದನೇ ಬರ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ ನಮಗೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಲಕ್ಷಾಂತರ ಜನಗಳು ಬರ್ತಿರುವುದನ್ನು ನೋಡಿದರೆ, ಅದರಲ್ಲಿ ಭಾಗವಹಿಸುವುದಂತ ಹೇಳಿದರೆ ತುಂಬ ಸಂತೋಷದ ವಿಷಯ.
ಸರ್, ನೀವು ಮಾತಾಡ್ಬೋದಾ ಸ್ವಲ್ಪ ಒಂದೆರಡು ಮಾತು? ಸರಿ ಮೇಡಮ್, ಸ್ವಲ್ಪ ಮಾತಾಡ್ಬೋದಾ? ನಮ್ಮೊಟ್ಟಿಗೆ ಫ್ಲೈವ್ ಮ್ಯಾಮ್ ಇದ್ದಾರೆ. ಸೊ ಅವರೊಟ್ಟಿಗೆ ಮಾತಾಡ್ಸೋಣ, ಸಂಭಾಷಣೆ ಮಾಡೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಹೇಗಿದ್ದಾರೆ ಮೇಡಮ್?
ನಾನು ಚೆನ್ನಾಗಿದ್ದೇನೆ.
ಸೊ ಹೇಳಿ, ಹೇಗೆ ಹೇಗೆ ಅನಿಸ್ತದೆ ಪಾದಯಾತ್ರೆ?
ಧರ್ಮಸ್ಥಳ ಪಾದಯಾತ್ರೆಗೆ ಹೊರಟಿದ್ದೇವೆ.
ಹೌದಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಮೇಡಮ್? ಸೊ ನಮ್ಮೊಟ್ಟಿಗೆ ಗಣೇಶಣ್ಣ ಇದ್ದಾರೆ. ನಮ್ಮೊಟ್ಟಿಗೆ ಅಮೃತ ಮ್ಯಾಮ್ ಇದ್ದಾರೆ, ಮಾತಾಡ್ಸೋ ಮ್ಯಾಮ್. ನಮ್ಮೊಟ್ಟಿಗೆ ಪೂರ್ಣಿಮಾ ಮೇಡಮ್, ಗೀತಾ ಮೇಡಮ್ ಇದ್ದಾರೆ, ಮಾತಾಡ್ಸೋ ಮ್ಯಾಮ್ ಹೇಳಿ.
ಖುಷಿ ಆಯ್ತು, ಖುಷಿ ಆಯ್ತು ನಮಗೆ ಪಾದಯಾತ್ರೆ. ಗೊತ್ತೇ ಆಗಲಿಲ್ಲ.
ಹೌದು.
ಮಹಾಭದ್ರುವರ್ಣಂ ಸುವರ್ಣಂ ಪ್ರವರ್ಣಂ ಸೌರಾಷ್ಟ್ರಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲಮಂದಿರಂ ಶ್ರೀಮಲ್ಲಿಕಾರ್ಜುನಂ ಉಜ್ಜಯಿನಿಪುರ ಮಹಾಕಾಳೇಶ್ವರಂ ವೈದ್ಯನಾಥೇಶ್ವರಂ ಮಹಾಭೀಮೇಶ್ವರಂ ಅಮರಲಿಂಗೇಶ್ವರಂ ರಾಮಲಿಂಗೇಶ್ವರಂ ಕಾಶಿ ವಿಶ್ವೇಶ್ವರಂ ಪರಂ ಕೃಷ್ಣೇಶ್ವರಂ ತ್ರ್ಯಂಬಕಾಧೀಶ್ವರಂ ನಾಗಲಿಂಗೇಶ್ವರಂ.
ಇದಷ್ಟು ಧರ್ಮಸ್ಥಳ ಲಕ್ಷ ದೀಪೋತ್ಸವ ಪಾದಯಾತ್ರೆಯದು ಫಸ್ಟ್ ಪಾರ್ಟ್ 1. ಇನ್ನು ಪಾರ್ಟ್ 2ಗಾಗಿ ಕಾಯ್ತಾ ಇರಿ. ಧನ್ಯವಾದ.